ವಾಸ್ತು ಅನ್ನೋದು ಮನೆಯನ್ನು ಕಟ್ಟಲು ಮಾತ್ರ, ಮನೆಯನ್ನು ಒಡೆದು ಹಾಕಲು ಇಲ್ಲ. ನಿಮ್ಮ ಕೈಯಲ್ಲಿ ಇರೋ ಹಣವನ್ನೆಲ್ಲ ಖರ್ಚು ಮಾಡಿ, ಅದಿಲ್ಲದೆ ಲೋನ್ ಹಾಕಿ ಸಾಲ ಪಡೆದು ಮನೆ ಕಟ್ಟಿ ವಾಸ್ತುವಿನ ಹೆಸರಲ್ಲಿ ಮನೆಯನ್ನು ಒಡೆಯುವವರಿಗೆ, ಟೈಮ್ ಸರಿಯಿಲ್ಲ ಅಂತ ಹೇಳಿ ಸ್ವಂತ ಮನೆಯನ್ನು ಬಿಟ್ಟು ಬಾಡಿಗೆ ಮನೆಗೆ ಹೋಗುವ ಸ್ನೇಹಿತರಿಗೆ ಒಂದು ಮಾತು ಹೇಳಿಕೊಳ್ಳಲು ಇಷ್ಟಪಡುತ್ತೇನೆ. ಬಾಡಿಗೆ ಮನೆಯಲ್ಲಿ ಇರುವಾಗ ನಿಮಗೆ ಕಷ್ಟ ಬರಲಿಲ್ಲವ? ದೇವರ ಆರಾಧನೆ, ಮನೆ ದೇವರ ಆರಾಧನೆ ಅಂತ ದಿನನಿತ್ಯ ದೇವರಿಗೆ ಪೂಜೆ ಮಾಡುತ್ತೀವಿ. ಮನೆ ಕಟ್ಟುವಾಗ ವಾಸ್ತು ದಿನ ನೋಡಿ ವಾಸ್ತು ದೇವರಿಗೆ ಆರಾಧನೆ ಮಾಡಿ ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಅದಿಲ್ಲದೆ ಮನೆಗೆ ಮೋಲ್ಡ್ ಹಾಕುವಾಗ, ಚೌಕಟ್ಟು ನಿಲ್ಲಿಸುವಾಗ ಅಂತ ಹಲವಾರು ಪೂಜೆ ಮಾಡುತ್ತೀವಿ. ಹಾಗಿರುವಾಗ ಚೌಕಟ್ಟು, ಕಿಟಕಿ, ಇಟ್ಟಿಗೆ ಗೋಡೆ, ವಾಸ್ತುವಿನ ಪೂರ್ಣ ವಿಡಿಯೋ ಗಾರೆ ಕೆಲಸಗಾರ ಚಾನೆಲ್ನಲ್ಲಿದೆ, ನೋಡಿ. ನಮಸ್ಕಾರ.